ಅದು ಇವತ್ತಿನ ತನಕ ಎಲ್ಲ ಸರ್ಕಾರಗಳು ಮುಂದೂಡಿಕೊಂಡೇ ಬಂದಿದೆ ಅದನ್ನು. ಆದರೆ ಮತ್ತೆ ಅದರ ಹೋರಾಟ ಬ್ರಹ್ಮಾವರದಿಂದಲೇ ಪ್ರಾರಂಭ ಆಗಿರುವಂಥದ್ದು. ಉಡುಪಿ ಜಿಲ್ಲೆಯಲ್ಲಿ BN Shankar Poojary ಅವರು ಇರ್ಬೋದು, ಅಚ್ಯುತ್ ಕಲ್ಮಾಡಿ ಅವರು ಇರ್ಬೋದು, ರಾಜು ಪೂಜಾರಿ ಅವರು ಇರ್ಬೋದು, ಪ್ರವೀಣ್ ಇರ್ಬೋದು, ಇವರೆಲ್ಲರ ನಾಯಕತ್ವದಲ್ಲಿ ಮತ್ತೆ ಅದಕ್ಕೆ ಕಿಡಿ ಹಚ್ಚಿಕೊಂಡಂಥ ಹೋರಾಟ ಅದು ಬ್ರಹ್ಮಾವರದ ಸಮಾವೇಶ. ಆ ನಂತರ ಸಮಾಜ ಮತ್ತೆ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ನಿಗಮಕ್ಕೋಸ್ಕರ ಆಗ್ರಹ ಮಾಡಿಕೊಂಡು ಬಂದಿತ್ತು. ಶಿವಮೊಗ್ಗದಲ್ಲಿ ನಾರಾಯಣಗುರು ವಿಚಾರ ವೇದಿಕೆಯ ವತಿಯಿಂದ ಮತ್ತೊಂದು ದೊಡ್ಡ ಸಮಾವೇಶ ಅಲ್ಲೂ ನಡೆದಿತ್ತು. ಸ್ವಾಮೀಜಿಯವರ ನೇತೃತ್ವದಕ್ಕೋಸ್ಕರ ಪಾದಯಾತ್ರೆ ಕೂಡ ನಡೆದಿತ್ತು. ಹಿಂದಿನ ಸರ್ಕಾರ ಇದ್ದಾಗ ಕೊನೆಯ ಕ್ಷಣದಲ್ಲಿ ನಿಗಮದ ಘೋಷಣೆ ಆಗಿತ್ತು, ಆದರೆ ರಚನೆ ಆಗಿರಲಿಲ್ಲ, ಅಧಿಕೃತ ಆದೇಶ ಮಾತ್ರ ಆಗಿತ್ತು. ಈ ಸರ್ಕಾರ ಅಧಿಕಾರಕ್ಕೆ 100 ಕೋಟಿ ರೂಪಾಯಿ ಅನುದಾನ ಕೊಡ್ತೇವೆ ಅನ್ನುವಂತಹ ಒಂದು ಭರವಸೆಯನ್ನು ಕೂಡ ನಮ್ಮ ಸಮಾಜಕ್ಕೆ ಕೊಟ್ಟುಕೊಂಡು ಬಂದಿತ್ತು. ಆದರೆ ಈ ಸರ್ಕಾರ ರಚನೆಯಾಗಿ ಇವತ್ತಿಗೆ ಸುಮಾರು ಒಂದು 2.5 ವರ್ಷ ಆದ ಈ ಸಂದರ್ಭದಲ್ಲಿ ಯಾವುದರ ಮುಂದಿನ ಹೆಜ್ಜೆ ಆಗಬೇಕಾಗಿತ್ತು, ಅಧಿಕೃತ ಆದೇಶ ಅದನ್ನು ಕಂಪನಿ ಆಕ್ಟಲ್ಲಿ ಇದನ್ನು ನೋಂದಣಿ ಮಾಡಬೇಕು ಮತ್ತು ಸಮಿತಿ ರಚನೆ ಆಗಬೇಕನ್ನುವಂಥ ನಮ್ಮದು ಅಪೇಕ್ಷೆ ಏನಿತ್ತು, ಅದರ ಮೊದಲ ಹೆಜ್ಜೆಯಾಗಿ ಇವತ್ತು ಅಧ್ಯಕ್ಷರ ನಿಯುಕ್ತಿಯಾಗಿದೆ. ಅಧ್ಯಕ್ಷರ ನಿಯುಕ್ತಿ ಇದ್ದು ಕಂಪನಿ ಆಕ್ಟ್ ಪ್ರಕಾರ ಇದನ್ನು ಸಂಸ್ಥೆಯನ್ನು ನೋಂದಣಿ ಮಾಡುವುದಕ್ಕೆ ಮುಂದಿನ ದಾರಿಯನ್ನು ತೆರೆದುಕೊಡುತ್ತದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಪ್ರಪ್ರಥಮವಾಗಿ ಯಾವ ಇವತ್ತು ಅಧ್ಯಕ್ಷ ನೇಮಕಾತಿ ಮಾಡಿದ್ದಾರೆ, ಕೊಟ್ಟ ಮಾತನ್ನು 2 ವರ್ಷ ತಡ ಆದರೂ ಕೂಡ ಇವತ್ತು ನಡೆಸಿಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಸಿದ್ದರಾಮಯ್ಯವರ ನೇತೃತ್ವದ ಕರ್ನಾಟಕ ಸರ್ಕಾರಕ್ಕೆ ನಾನು ಪ್ರಪ್ರಥಮವಾಗಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅಧ್ಯಕ್ಷರಾದ ಕಮಲ್ ಕುಮಾರ್ ಅವರು ಮತ್ತು ಜೊತೆಗಾರರು ಒಂದು ಸನ್ಮಾನ ಮಾಡಲಿಕ್ಕಿದ್ದಾರೆ ಅನ್ನೋದನ್ನು ಕೂಡ ಸರ್ಕಾರದ ಗಮನಕ್ಕೆ ತರುವಂತಹ ಪ್ರಯತ್ನಕ್ಕೆ ತಾವೆಲ್ಲರೂ ಕೈ ಜೋಡಿಸಬೇಕು. ಯಾವುದೇ ರೀತಿಯಲ್ಲಿ ನಿಮ್ಮ ಆರ್ಥಿಕವಾದ ಸ್ಥಿತಿಗತಿ, ಶೈಕ್ಷಣಿಕ ಸ್ಥಿತಿಗತಿಯನ್ನು ಹೇಳಲಿಕ್ಕೆ ಹಿಂಜರಿಯುವುದು ಬೇಡ, ಮುಜುಗರ ಪಡುವುದು ಬೇಡ. ಸಮಾಜದ ಭವಿಷ್ಯದ ದೃಷ್ಟಿಯಿಂದ ಇದರ ಅವಶ್ಯಕತೆ ಇದೆ ಅಂತ ಹೇಳಿಕೊಂಡು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಪ್ರಾಮಾಣಿಕವಾಗಿ ಈ ಕಾರ್ಯವನ್ನು ಮಾಡ್ತೇನೆ. ನಮಗೆ ಎಲ್ಲ 26 ಪಂಗಡಗಳ ಸಮಾಜ ಬಾಂಧವರು ಅದೇ ರೀತಿ ಎಲ್ಲ ಸಮಾಜಗಳನ್ನು ಪ್ರೀತಿ ವಿಶ್ವಾಸದಿಂದ ನೋಡುವಂಥ ಒಂದು ಶಕ್ತಿ ನನಗೆ ಆ ದೇವರು ಕರುಣಿಸಲಿ. ಹಾಗೆ ನಮ್ಮ ಸಮಾಜಕ್ಕೂ ಒಳ್ಳೆಯ ಶಕ್ತಿ ಬರಲಿ. ನಾನು ಅದೇ ರೀತಿ ನನ್ನ ಆ ಕಾರ್ಯಾವಧಿಯಲ್ಲಿ ಉತ್ತಮವಾಗಿ ಕೆಲಸ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅನ್ನತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಬಲ ಪ್ರತಿಭಲ.
ಬಲೆ ಬಲೆ ಬಲೆ.